ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸಾವಿರಾರು ಸಂಖ್ಯೆಯಲ್ಲಿ vijayanagara ಜಿಲ್ಲೆಯಿಂದ ಹಾಲು ಉತ್ಪಾದಕರು ಮತ್ತು ವಿವಿಧ ಸಂಘಟನೆಗಳಿಂದ ನಾವು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇದು ಯಶಸ್ವಿಯಾಗಿಯೂ ಕೂಡ ನಡೆದಿದೆ ಅನ್ನೋದು ನನ್ನ ಅಭಿಮತ. ಯಾಕೆ ಅಂತಂದರೆ vijayanagara ಜಿಲ್ಲೆಯಲ್ಲಿ ಮುನ್ನೂರ ಅರವತ್ತೊಂಬತ್ತು ಸಂಘಗಳಿದ್ದು ಒಂದೂವರೆ ಲಕ್ಷ ಲೀಟರ್ ಹಾಲನ್ನು ನಾವು ballariಗೆ ಕೊಡ್ತಾ ಇರೋದ್ರಿಂದ ಮತ್ತು ನಮ್ಮ ಅನೇಕ ಗ್ರಾಮಗಳಿಂದ ಅಂದರೆ ಹರಪನಹಳ್ಳಿ ತಾಲೂಕಿನ ಕೊನೆಯ ಗ್ರಾಮಗಳಿಂದ ಇನ್ನೂರ ಹತ್ತು ಕಿಲೋಮೀಟರ್ ಹಾಲನ್ನು ನಾವು ಸರಬರಾಜು ಮಾಡಬೇಕಾಗುತ್ತೆ. ಕೂಡ್ಲಿಗಿಯ ಕೊನೆಯ ಗ್ರಾಮದಿಂದ ಇನ್ನೂರು ಕಿಲೋಮೀಟರ್ ಹಾಲನ್ನು ನಾವು ballariಗೆ ಸರಬರಾಜು ಮಾಡಬೇಕಾಗುತ್ತೆ. ಇದರಿಂದ ಒಕ್ಕೂಟಕ್ಕೆ ಎಷ್ಟು ನಷ್ಟ ಆಗುತ್ತೆ ಅಂತಂದರೆ ತುಂಬಲಾರದ ತುಂಬ ನಷ್ಟ ಆಗುತ್ತೆ. ಅದಕ್ಕೆ ನಾವು ಏನು ಕೇಳ್ಕೊಳ್ತಾ ಇದ್ದೀವಿ, ಇಲ್ಲಿಂದ ಅಲ್ಲಿಯವರೆಗೆ ಕಳಿಸೋದಕ್ಕಿಂತನೂ ಇಲ್ಲೇ vijayanagara ಜಿಲ್ಲೆಯಲ್ಲಿ ಹಾಲಿನ ಕೇಂದ್ರವನ್ನು ಸ್ಥಾಪನೆ ಮಾಡೋದ್ರಿಂದ ಸುಮಾರು ದಿನಕ್ಕೆ ನಾನ್ನೂರು ಕಿಲೋಮೀಟರ್ ಅಷ್ಟು ಒಂದು ಸರ್ತಿಗೆ ಒಂದು ದಿನಕ್ಕೆ, ಇದು ನಿರಂತರವಾಗಿರ್ತಕ್ಕಂಥದ್ದು, ಒಂದಿನದ್ದಲ್ಲ, ಮುನ್ನೂರ ಅರವತ್ತೈದು ದಿನನೂ ನಡೀತಾ ಇರ್ತಕ್ಕಂಥದ್ದು ಇರೋದ್ರಿಂದ ಅಷ್ಟು ಕಿಲೋಮೀಟರ್ ವ್ಯವಸ್ಥೆಯನ್ನು ನಾವು ಕಳಿಸಿ ಕೊಡಬೇಕಾದ್ರೆ ನಮಗೆ ತುಂಬ ಖರ್ಚಾಗುತ್ತೆ. ಹಾಗಾಗಿ ನಮ್ಮ ರೈತರಿಗೆ ಆ ಖರ್ಚನ್ನು ಸರಿಗು ತೂಗಿಸಲು ಏನು ಮಾಡ್ತಾರೆ, ಹಾಲಿನ ದರವನ್ನು ಕಡಿಮೆ ಮಾಡುವಂಥ ಪ್ರಸಂಗ ಎದುರಾಗ್ತದೆ.
ಈಗ ನೀವು ballariಗೆ ಹಾಲು ಕಳಿಸ್ತೀರಾ ಇಲ್ಲ ಡೈರಿ ಆಗ?
ನಾವು ಈಗಲೇ ಹೇಳ್ತಾ ಇದೀವಿ, ನಿಮ್ಮೆಲ್ಲರ ಮುಂದೆ ಹೇಳ್ತಾ ಇದೀವಿ, ಮುಂದಿನ ದಿನಗಳಲ್ಲಿ ಏನಾದರೂ ballariಗೆ ಪ್ರತ್ಯೇ ballariಯಿಂದ vijayanagara ಜಿಲ್ಲೆಗೆ ಪ್ರತ್ಯೇಕ ಒಕ್ಕೂಟ ಆಗದೇ ಇದ್ರೆ, ಆಡಳಿತ ಕಚೇರಿ ಇಲ್ಲಿ ಆಗದೇ ಇದ್ರೆ ಖಂಡಿತವಾಗ್ಲೂ ನಾವು ಒಂದು ಲೀಟರ್ ಹಾಲನ್ನು ಕೂಡ ಕಳಿಸೋದಿಲ್ಲ. ಇದು ನಾವು ಈಗ ನಾವು ಮುಂದಿನ ದಿನಗಳಲ್ಲಿ ಮಾತಾಡ್ತೀವಿ. ಮುಖ್ಯಮಂತ್ರಿಗಳ ಹತ್ರ ಕೂಡ ನಿಯೋಗ ಹೋಗ್ಬೇಕಂತ ಇದೀವಿ. ಮುಖ್ಯಮಂತ್ರಿಗಳ ಹತ್ರ ನಾವು ಮಾತಾಡ್ಕೊಂತೀವಿ. ಆಮೇಲೆ ನಾವು ಮೊದಲನೇದಾಗಿ ಭೀಮನಾಯಕ್ ಅವರಿಗೆ ನಾವು ಖಡಕ್ಕಾಗಿ ಹೇಳ್ ಹೇಳ್ತಾ ಇದೀವಿ ಮತ್ತು ಹೋಗ್ತಾ ಇದೀವಿ. ಅವ್ರು ಹೌದು, ಅವ್ರು ಏನಾದರೂ ಮುಂದಿನ ದಿನಗಳಲ್ಲಿ ಇಲ್ಲಿ ಆಡಳಿತ ಕಚೇರಿ ಮತ್ತು ಮೆಗಾ ಡೈರಿ ಸ್ಥಾಪನೆಗೆ ಅವರು ಒಲವು ತೋರಿಸಿಲ್ಲ ಅಂದ್ರೆ ಖಂಡಿತವಾಗ್ಲೂ ಅವ್ರ ಮನೆ ಮುಂದೆ ನಾವು ಧರಣಿ
ಅಲ್ಲ, ಅವ್ರ ಮನೆ ಮುಂದೆ ಏನು ಸ್ಟ್ರೈಕ್ ಮಾಡ್ತೀರಾ?
ಈಗ ಮುಂದಿನ ದಿನಗಳನ್ನು ವರ್ಷಗಟ್ಟಲೆ ಗಡುವು ಏನಾರ ಕೊಡ್ತೀರಾ ಏನಂತ ನೀವು?
ಮಾಡ್ತೀವಿ. ಅಲ್ಲ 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 ಕೇವಲ ಒಂದರಿಂದ ಎರಡು ತಿಂಗಳು ಮಾತ್ರ ಕೊಡ್ತಾ ಇದ್ದೀವಿ. ಆ ಒಂದರಿಂದ ಎರಡು ತಿಂಗಳ ಒಳಗಾಗಿ ಕೊಡದೇ ಇದ್ರೆ ಭೀಮನಾಯಕ್ ಸರ್ ಮನೆ ಮುಂದೆ ಅಲ್ಲ, ನಮ್ಮ ಜಿಲ್ಲೆಯ ಎಲ್ಲ ನಮ್ಮ ನಿರ್ದೇಶಕರ ಕಚೇರಿಗಳ ಮುಂದೆ ಆಯಾ ತಾಲೂಕಿನವರು ಹೋರಾಟ ಮಾಡ್ತೀವಿ. ಇದು ಶತಸಿದ್ಧ. ಇದು
ಸರಿಗಾ?
ಹಾಲು ಕಳಿಸ್ತೀರಾ ಇಲ್ಲ ಈಗ ballari?
ಈಗ ಕಳಿಸ್ತೀವಿ, ಈಗ ಕಳಿಸ್ತೀವಿ.
ಈಗ ಕಳಿಸ್ತೀರಾ ಎರಡು ತಿಂಗಳಾದ್ಮೇಲೆ?
ಎರಡು ತಿಂಗಳು ಗಡುವು ಕೊಡ್ತೀವಿ. ಯಾರಿಗೆ? ನಮ್ಮ ಭೀಮನಾಯಕ್ ಸರ್ ಅವ್ರಿಗೆ ಹೇಳ್ತೀವಿ, ಮುಖ್ಯಮಂತ್ರಿಗಳಿಗೆ ಇವತ್ತು ಮನವಿ ಕೊಡ್ತಾ ಇರೋದ್ರಿಂದ ಎರಡು ತಿಂಗಳ ಒಳಗಾಗಿ ಇಲ್ಲಿ ಆಡಳಿತ ಕಚೇರಿ ಮತ್ತು ಇಲ್ಲಿ ಮೆಗಾ ಡೈರಿ ಸ್ಥಾಪನೆಗೆ ಒಲವು ತೋರಿಸದೇ ಇದ್ರೆ ನಾವು ಖಂಡಿತವಾಗ್ಲೂ ಹಾಲು ಕೊಡೋದನ್ನು ನಿಲ್ಲಿಸ್ತಾ ಇದೀವಿ.
ಒಂದು ಅತಿ ಹೆಚ್ಚು ಉತ್ಪಾದಕರು ಎಲ್ಲಿರ್ತಾರೋ ಅತಿ ಹೆಚ್ಚು ಸೌಲಭ್ಯಗಳು ಅಲ್ಲಿರ್ಬೇಕು ಅನ್ನೋದು ಒಂದು ಕಾಮನ್ ಸೆನ್ಸ್. ಈಗ ಒಂದು ಲಕ್ಷದ ಇಪ್ಪತ್ತು ಸಾವಿರ ಹಾಲು ಉತ್ಪಾದನೆ ಆಗ್ತಕ್ಕಂಥ vijayanagara ಜಿಲ್ಲೆ ಅದಕ್ಕೆ ಸಮರ್ಥವಾಗಿರ್ತಕ್ಕಂಥದ್ದು ಅದಕ್ಕೆ ಸಮರ್ಥವಾಗಿರ್ತಕ್ಕಂಥದ್ದು.
ನಮ್ದೇ ಬಿಡ್ರಿ, ಇವ್ರು ಮಾತಾಡ್ತಾರೆ.
ಈಗ ಇಲ್ಲಿವರೆಗೂ ಅಖಂಡ ballariಯಲ್ಲಿ ಒಕ್ಕೂಟ ಇದ್ದದ್ದು ನಿಜ.
ಅದರ ಜಿಲ್ಲಾವಾರು ಆಡಳಿತಾತ್ಮಕ ಮತ್ತು ಅಭಿವೃದ್ಧಿ ವಿಚಾರಕ್ಕಾಗಿಯೇ ಬೇರ್ಪಟ್ಟಾಗ ಅದನ್ನು ಪ್ರೋತ್ಸಾಹಿಸುವ, ಅದನ್ನು ಉಳಿಸುವ ಕೆಲಸವನ್ನು ಮಾಡಲೇಬೇಕಾಗುತ್ತೆ ಎಲ್ಲ ವಿಷಯಗಳಿಗೂ. ಅದರಲ್ಲಿ ಮುಖ್ಯವಾಗಿ ಹಾಲು ಉತ್ಪಾದಕರು ನೋಡಿರಿ, ಅತ್ಯಂತ ಅಪರೂಪದ ಸಂಸ್ಥೆ ಕೆ ಎಮ್ ಎಫ್ ಅನ್ನೋದು. ಕಳೆದ ಐವತ್ತು ವರ್ಷಗಳಿಂದ ಸ್ಥಾಪನೆ ಆಗಿರೋ ಸಂಸ್ಥೆ ರೈತರಿಗೆ ಯಾವುದಾದ್ರೂ ಒಂದು ಮಾರ್ಕೆಟ್ ಗ್ಯಾರಂಟಿ ಇರೋದಾದ್ರೂ ಅದು ಹಾಲು ಉತ್ಪಾದನೆ ಮಾತ್ರ ಇವತ್ತು ಉಳಿದಿರೋದು. ಇಂಥ ಸಹಕಾರಿ ಸಂಸ್ಥೆಗಳನ್ನ ಉಳಿಸುವ, ಬೆಳೆಸುವ ಕೆಲಸದಲ್ಲಿ ನಾವೆಲ್ಲರೂ ಭಾಗಿಯಾಗಲೇಬೇಕು. ಸರಿಸುಮಾರು ಹದಿನೈದರಿಂದ ಹದಿನಾರು ಸಾವಿರ ಕೋಟಿ ಟರ್ನ್ ಓವರ್ ಇರತಕ್ಕಂಥ ಸಂಸ್ಥೆ, ಜೊತೆಗೆ ಒಂದು ಕೋಟಿ ಲೀಟ್ರ್ ಹಾಲು ಉತ್ಪಾದನೆ ಇವತ್ತು ಹಾಲು ಶೇಖರಣೆ ಆಗ್ತಕ್ಕಂಥ ಸಂಸ್ಥೆ, ಒಂದೂರ ಎಪ್ಪತ್ತೈದು ಉಪ ಉತ್ಪಾದನೆಗಳಾಗ್ತಕ್ಕಂಥ ಸಂಸ್ಥೆ, ಇವತ್ತು ಡೆಲ್ಲಿಯ ರಾ ನಮ್ಮ ದೇಶದ ರಾಜಧಾನಿ ಡೆಲ್ಲಿವರೆಗೂ ಹಾಲು ಮುಟ್ಟಿಸಿರ್ತಕ್ಕಂಥ ಕೆ ಎಮ್ ಎಫ್, ಹಾಗೆಯೇ ವಿದೇಶದ ದುಬೈವರೆಗೂ, ಅರಬ್ ಕಂಟ್ರಿಯ ದುಬೈವರೆಗೂ ಕೂಡ ಒಂದೂರ ಎಪ್ಪತ್ತೈದು ಉಪ ಉತ್ಪಾದನೆಗಳನ್ನು ಮಾರಿರ್ತಕ್ಕಂಥ ಯಶಸ್ಸು, ಇವೆಲ್ಲವೂ ಕೂಡ ಕರ್ನಾಟಕದ ಸಹಕಾರ ಸಂಸ್ಥೆಗೆ ತಂದಿರೋ ಅಪಾರ ಕೀರ್ತಿ. ಇಂಥ ಸಂದರ್ಭದಲ್ಲಿ ಯಾವುದೇ ಕ್ಷುಲ್ಲಕ ಹೋರಾಟಗಳನ್ನು ಅದು ballari ವರ್ಸಸ್ vijayanagara ಅಂತ ಹೇಳಿ ಆಗಬಾರ್ದು. ನಂಬರ್ ಒನ್, ಆ ರೀತಿಯ ಭಾವನೆಗಳು ಒಳ್ಳೆಯವಲ್ಲ. ಯಾವುದೇ ಹೋರಾಟಗಾರ ಆಗಿರಲಿ ಆ ರೀತಿಯ ಮಾತಾಡಿದರೆ ಅದು ಅದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಉದಾಹರಣೆಗೆ ಒಂದು ಕೇಳಿ ಬಂತು ಒಂದು ಅಂಶ, ಏನು ಬಂತು, ಭೀಮನಾಯಕ ಅವರಿಗೆ ಅವರು ಕೆ ಎಮ್ ಎಫ್ನ ಈಗಿನ ಪ್ರಸ್ತುತ ಅಧ್ಯಕ್ಷರು, ಅವರ ಕಾಲದಲ್ಲಿ ಕೆಲವು ಬಳ್ಳ ಬದಲಾವಣೆಗಳು, ಕೆಲವು ಬೆಳವಣಿಗೆಗಳಾಗಿದ್ದವು, ಅದನ್ನು ಸ್ವಾಗತ ಮಾಡಲೇಬೇಕಾದಂಥ ಒಂದು ಸಂದರ್ಭ ಒಂದು ಕಡೆ. ಇನ್ನೊಂದು ಪ್ರಶ್ನೆ ಏನಂದರೆ, ನೆಕ್ಸ್ಟ್ ನಾವು ballari ಬರ್ಲಂಗೆ ನೋಡ್ಕೊಂತೀವಿ ಅಂತಕ್ಕಂಥ ಒಂದು ಧಮಕಿ ಮಾತನ್ನು ಬಳ್ಳಾರಿಯಲ್ಲಿ ಯಾವುದೋ ಒಬ್ಬ ರೈತ ಲೀಡರು ಮಾತಾಡಿದಾರಂತ ಕೇಳಿಬಂತು. ಅದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇದು ಪ್ರಜಾಪ್ರಭುತ್ವ ರಾಷ್ಟ್ರ, ಸಂವಿಧಾನದ ಅಡಿಯಲ್ಲಿ ಬದುಕ್ತಕ್ಕಂಥ ದೇಶ. ನನ್ನ ಜಿಲ್ಲೆ ಬಾ, ನನ್ನ ತಾಲೂಕಿಗೆ ಬಂದು ನೋಡ್ಕೊಂತೀನಿ, ನಮ್ಮ ಹಳ್ಳಿ ಬಂದು ನೋಡ್ಕೊಂತೀನಿ ಅಂತಕ್ಕಂಥ ಪಾಳೆಗಾರಿ ಮೌಲ್ಯಗಳನ್ನು ಒಪ್ಪಕ್ಕೆ ಸಾಧ್ಯ ಇಲ್ಲ.
ಸರ್, ಈಗ ಮುಂದಿನ ಹೋರಾಟ ಏನು ಸರ್?
ಭಾಳ ಒಳ್ಳೆಯ ಮಾತು. ಇವತ್ತು ಹೋರಾಟ ಪ್ರಾರಂಭ ಆಗಿದೆ ಹಾಲು ಉತ್ಪಾದಕರದು ಮತ್ತು ರೈತ ಸಂಘ ಒಕ್ಕೂಟದಿಂದ. ನಾವಿಲ್ಲಿಗೆ ಬಿಡಲ್ಲ. ನಾವು ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರ ಗಮನಕ್ಕೆ ತರ್ತೀವಿ, ಪಶುಸಂಗೋಪನೆ ಇಲಾಖೆಯ ವೆಂಕಟೇಶ್ ಅವ್ರಿಗೆ ಗಮನಕ್ಕೆ ತರ್ತೀವಿ, ಸಹಕಾರ ಸಚಿವ ರಾಜಣ್ಣವ್ರಿಗೆ ಗಮನಕ್ಕೆ ತರ್ತೀವಿ. ಇದನ್ನು ಸರ್ಕಾರದ ಲೆವೆಲ್ಗೆ ಹೋರಾಟ ಮಾಡಿ ಅತಿ ಹೆಚ್ಚು ಉತ್ಪಾದಕರಿರ್ತಕ್ಕಂಥ ಈ ಭಾಗಕ್ಕೆ ನ್ಯಾಯವನ್ನು ಕೊಡಲೇಬೇಕು, ಮೆಗಾ ಡೈರಿ ಆಗಲೇಬೇಕು. ಯಾಕಾಗಬೇಕಂದ್ರೆ ಮೆಗಾ ಡೈರಿ ಆದರೆ ನಮ್ಮ ರೈತರಿಗೆ ಹೆಚ್ಚು ಅನುಕೂಲ ಆಗುತ್ತೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.